Welcome welcome back to my channel. ಈ ವ್ಲಾಗ್ ಬಂದುಬಿಟ್ಟು ಸೋಮವಾರದ್ದು. ಸೊ ನಾನು ಎಡಿಟ್ ಮಾಡಿದ್ದು ಮಂಗಳವಾರ ಬೆಳಗ್ಗೆ, ಅಂದರೆ ಇವತ್ತು ಬೆಳಗ್ಗೆ ಮಾಡಿದ್ದು. ಹಾಗಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡೇ ಎಡಿಟ್ ಮಾಡಿದ್ನಲ್ಲ, ಸೊ ಪೂಜೆದೊಂದು ಸಹ ಇದರಲ್ಲಿ ತೊಗೊಂಡೆ. ಏನಂದರೆ ರೈಸ್ ಮಾಡೋಕ್ಕಿಟ್ಟೆ, ಮತ್ತು ಸೊಪ್ಪು ತೊಗೊಂಬಂದಿದ್ನಲ್ಲ, ಸೊಪ್ಪನ್ನ ಸ್ವಲ್ಪ ನೀಟಾಗಿ ತೆಗ್ದುಬಿಡೋಣ, ಕಟ್ ಮಾಡ್ಕೊಂಬಿಡೋಣ, ರೊಟ್ಟಿ ಮಾಡಿದ್ರಾಯಿತು ಅಂಥೇಳಿ ತಳಸಿದ ಸೊಪ್ಪು ರೊಟ್ಟಿ ಮಾಡೋಣ ಅಂತ. ಸೊ ಸೊಪ್ಪೆಲ್ಲ ಬಿಡಿಸ್ಕೊಳ್ತಾ ಇದ್ದೆ ನೋಡಿರಿ. ಈ ಸೊಪ್ಪು ತಿನ್ನೋದ್ರಿಂದ ಕಣ್ಣಿಗೆ ಭಾಳ ಒಳ್ಳೆಯದು ಅಂತ ಹೇಳ್ತಾರೆ. ಜೊತೆಗೆ ಬೆಳ್ಳುಳ್ಳಿ ಎಲ್ಲ ಹಾಕ್ತೀವಿ.
ಸೊಪ್ಪೆಲ್ಲ ಬಿಡಿಸ್ಕೊಂಡು ಆಯ್ತಲ್ಲ, ಸೊ ಅದಾದಮೇಲೆ ಒಂದೆರಡು ಮೂರು ಸಲ ನೀರಲ್ಲಿ ಚೆನ್ನಾಗಿ ತೊಳೆದೆ. ತೊಳೆದು ಒಂದು ಸ್ವಲ್ಪ ಹೊತ್ತು ಏನು ಮಾಡಿದೆ, ಉಪ್ಪಲ್ಲಿ ನೆನೆಸಿದ್ದೀನಿ. ಉಪ್ಪಲ್ಲಿ ಏನಕ್ಕೆ ನೆನೆಸೋದು ಅಂತ ಹೇಳಿದರೆ, ಏನಾದರೂ ಕ್ರಿಮಿ ಕೀಟಗಳು ಏನಾದರೂ ಇದ್ದರೂ ಸಹ, ಮತ್ತು ಇದಕ್ಕೆ ಯಾವುದಾದ್ರೂ ಕೆಮಿಕಲ್ಸ್ ಎಲ್ಲ ಕೆಮಿಕಲ್ ಎಲ್ಲ ಆಯಿಲ್ನ ಸೊ ಅದಕ್ಕೆ ಸ್ಪ್ರೇ ಮಾಡಿರ್ತಾರಲ್ಲ, ಸೊ ಅದೆಲ್ಲ ಹೋಗಲಿ ಅನ್ನೋ ಕಾರಣಕ್ಕೆ ಒಂದು ಸ್ವಲ್ಪ ಉಪ್ಪಲ್ಲಿ ನೆನೆಸಿಡೋದು ಬೆಸ್ಟು ಅಂತ ಹೇಳಿ. ಸೊ ನಾನು ಉಪ್ಪಲ್ಲಿ ಒಂದೀಗ ಒಂದು ಹದಿನೈದು ನಿಮಿಷ ನೆನೆಸಿಟ್ಟಿದ್ದೆ. ಸೊ ನೋಡಿ, ಎಷ್ಟು ಎರಡು ಮೂರು ಸಲ ತೊಳೆದಿದ್ದೀನಿ, ಆದರೂ ಸಹ ಇಷ್ಟು ಇನ್ನು ಸ್ವಲ್ಪ ಅಷ್ಟು ಕ್ಲೀನ್ ಅಂತ ಅನ್ನಿಸ್ತಿಲ್ಲ. ಸೊ ಹಾಗಾಗಿ ಏನು ಮಾಡ್ತೀನಿ ಅಂದರೆ ಇನ್ನೊಂದು ಟೈಮ್ ನೀರಲ್ಲಿ ತೊಳ್ಕೊಂಡ್ಬಿಡ್ತೀನಿ. ತೊಳೆಯೋಂಥ ಅವಶ್ಯಕತೆಯೂ ಇರಂಗಿಲ್ಲ, ನೆನೆಸೋಂಥ ಅವಶ್ಯಕತೆಯೂ ಇರಂಗಿಲ್ಲ. ಒಂದ್ಸಲ ನೀರು ಹಾಕ್ಕೊಂಡು ಇನ್ನೊಂದ್ಸಲ ಕ್ಲೀನಾಗಿ ತೊಳ್ಕೊಂಡೆ. ಈಗಂತೂ ಏನು ಗಲೀಜು ಅಂತ ಅನಿಸ್ತಾ ಇಲ್ಲ. ಇದೊಂಥರ ಈ ಸೊಪ್ಪು ತಳಸ ಸೊಪ್ಪು ಅಂತ ಹೇಳ್ತೇವೆ ನಮ್ಮ ಕಡೆ, ಬಟ್ ನಂಗೆ ಇದ್ರ ಹೆಸರು ಏನು ಸೊಪ್ಪಿಂದ ಅಂತ ಗೊತ್ತಿಲ್ಲ. ಪಲ್ಯ ಮಾಡಕ್ಕೆ ತಳ್ಸಾಕ ಅಂತ ಮಾಡಿ ಯೂಸ್ ಮಾಡ್ಬೋದಲ್ಲ ಅಂತ ಹೇಳಿನೇ ತಗೊಬರೋದು ನಾನು. ಇದ್ರಕ್ಕೇನ ಸೊಪ್ಪು ಹೆಸರು ಏನೋ ಅಂತಾರ್ರಿ, ನಂಗೆ ಅದು ಭಾಳ ನೆನಪು. ಯಾವಾಗಲೂ ಯಾವಾಗ ಒಂದ್ಸಲ ಕೇಳಿರ್ತೇನಲ್ಲ, ಅದು ಹಂಗೆ ತಲೆಯಾಗ ನೆನಪು ಇರಂಗಿಲ್ಲ. ಹಾಗಾಗಿ ನಾ ತಳ್ಸೋದು ಇಲ್ಲ, ರೊಟ್ಟಿ ತಿನ್ಬೋದಲ್ಲ ಸೊಪ್ಪನ್ನ ಅಂತ ಹೇಳಿ ತಗೊಬಂದಿರ್ತೀನಿ. ಸೊ ಇದನ್ನ ನೋಡ್ರಿ, ಹಿಂಗೆ ಒಂದು ಎರಡು ಮೂರು ಸಲ ಮೂರು ಸಲ ಅಂತೂ ಮೊದಲ ತೊಳೆದು ಉಪ್ಪಿನ ನೀರ್ನ್ಯಾಗ ನೆನೆ ಇಟ್ಟಿದ್ದೆ. ಅದಾದ್ಮೇಲೂ ಸಹ ಇನ್ನೂ ಒಂದ್ಸಲ ನೆಟ್ ನೀಟಾಗಿ ತೊಳ್ಕೊಂಡೆ ನೋಡ್ರಿ. ಸೊ ಫೈನಲಿ ಇದು ತೊಳೆದಿಟ್ಟಾತು, ರೆಡಿ ಆಗಕತ್ತದ ಇದು. ಮತ್ತು ಸ್ವಲ್ಪ ಈ ಸೊಪ್ಪನ್ನ ಒಂದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಈ ಸೊಪ್ಪನ್ನ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ಬಿಟ್ರೆ ಸೊ ಬಾಯ್ ಅದು ಬೇಯೋಕ್ಕೆ ಸ್ವಲ್ಪ ಹೆಲ್ಪ್ ಚೆನ್ನಾಗಾಕತಿ ಅಂತ ಈ ಥರ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ಬಿಡ್ತೀನಿ. ನಾನು ಯಾವಾಗಲೂ ಸಣ್ಣದು ಇರ್ತದಲ್ಲ, ನಮ್ಮ ಊರ ಕಡೆ ಎಲ್ಲ ಚಿಕ್ಕ ಚಿಕ್ಕದ ಇರ್ತಾವೆ ಎಲೆ, ಹಾಗಾಗಿ ಹಂಗೆ ತಗೊಬಂದ್ರೆ ಹಂಗೆ ಡೈರೆಕ್ಟಾಗಿ ಹಾಕೇ ಬಿಡ್ತಿದ್ದೆ ನಾನು ಒಗ್ಗರ್ಣಿನ. ಬಟ್ ಒಂದು ಸ್ವಲ್ಪ ಹಿಂಗೆ ಹೆಚ್ಚಿ ಹಾಕಿದ್ರೆ ಚೆನ್ನಾಗಾಕತಿ ಅಂಥೇಳಿ ಒಂದು ಸ್ವಲ್ಪ ಹೆಚ್ಚಾಗಾಕತ್ತೇನ್ರಿ ಈಗ.
ಸೊ ನೋಡ್ರಿ, ಇಷ್ಟು ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡೇನಿ ಹಿಂಗೆ. ಈ ಸೊಪ್ಪು ತಳಸಿ ಸೊಪ್ಪಿಗೆ ರೊಟ್ಟಿ ಬೆಳಗ್ಗೆ ರೊಟ್ಟಿ ಮಾಡಿದ್ದೆ, ಬಟ್ ಏನಂದ್ರೆ ರೊಟ್ಟಿ ಸ್ವಲ್ಪ ಆದ್ವು. ಈಗ ಅದಕ್ಕೆ ಇನ್ನೊಂದು ನಾಲ್ಕು ರೊಟ್ಟಿ ಮಾಡ್ಬೇಕಂತ ಮಾಡೇನಿ. ಈಗ ಫಸ್ಟ್ ಈ ಸೊಪ್ಪು ತೊಳಸ್ಬಿಡ್ತೇನೆ. ತಳಸಿ ಆದ್ಮೇಲೆ ಏನು ಮಾಡೋದ, ರೊಟ್ಟಿ ಮಾಡೋದ ಏನು ಬೇಡ ಅಂತ ಹೇಳಿ ಒಂದು ಸ್ವಲ್ಪ ವಿಚಾರ ಮಾಡ್ತೇನೆ. ಯಾಕಂದ್ರೆ ಒಂದು ನಾಲ್ಕು ಅದಾವ್ರಿ ರೊಟ್ಟಿ, ನಾಲ್ಕು ನನಗೂ ರೊಟ್ಟಿ ಬೇಕು, ರಾಜುಗೂ ರೊಟ್ಟಿ ಬೇಕು. ಈಗ ತಿನ್ನಾಕ ಕುಂತ್ವಿ ಸೊಪ್ಪು ಚಲೋ ಇತ್ತು ಅಂತ ಅಂದ್ರೆ ಎರಡು ರೊಟ್ಟಿ ಅಂತೂ ಸಾಲಂಗಿಲ್ಲ ನನಗೆ. ಎರಡು ರೊಟ್ಟಿ ಅವ್ರಿಗೆ ಎರಡು ರೊಟ್ಟಿ ಸಾಕು, ಬಟ್ ಅವ್ರು ಜಾಸ್ತಿ ತಿನ್ನಲ್ಲ ರೊಟ್ಟಿನ. ನನಗಂದ್ರೆ ರೊಟ್ಟಿ ಒಂದು ಮೂರು ರೊಟ್ಟಿ ಎಲ್ಲ ಬೇಕಾಕತಿ. ಹಂಗಾಗಿ ಈ ಸೊಪ್ಪು ತೊಳಸಾಕ ರೆಡಿ ಮಾಡಾಕತ್ತೇನೆ ಈಗ. ನೋಡ್ರಿ, ಈ ಸೊಪ್ಪು ಹಿಂಗೆ ಹೆಚ್ಕೊಂಡೇನಿ, ಇಷ್ಟಂತರೂ ರೆಡಿ ಆ ನೋಡ್ರಿ. ಹಿಂಗೆ ಸಣ್ಣಗೆ ಹೆಚ್ಕೊಂಡೇನಿ. ಒಂದು ಈರುಳ್ಳಿ ತಗೊಂಡೇನಿ ನೋಡ್ರಿ, ಈರುಳ್ಳಿ ಹೆಚ್ಕೊಳಕತ್ತೇನಿ ಈಗ. ಮಧ್ಯಾಹ್ನ ಅಡುಗೆ ಸ್ವಲ್ಪ ಕಡಿಮೆನ, ಬೆಳಗ್ಗೆ ತಿಂಡಿ ಮಾಡಿದ್ದೆ ಅಂದ್ರೆ ಅಷ್ಟ. ನಾನು ತಿಂಡಿ ಏನು ಮಾಡಿರ್ತೇನೆ, ರೊಟ್ಟಿ ಚಪಾತಿ ಅಷ್ಟ. ಇವ್ರು ರಾಜು ಅಂತರು ಆಫೀಸ್ನಾಗ ತಿಂತಾರ. ನಾನು ಬೆಳಗ್ಗೆ ಏನು ಮಾಡ್ಕೊಂಡಿರ್ತೇನೆ ನಾನು ಅದನ್ನು ನಾ ಮಧ್ಯಾಹ್ನಕ್ಕಂತರೂ ಏನಾರು ಮಿಕ್ಕೇ ಮಿಕ್ಕಿರ್ತಾವು, ನಾನು ಅದನ್ನು ಒಬ್ಬಾಕಿ ಆಗಿರೋದಕ್ಕೆ ನಾನು ಅದನ್ನು ತಿನ್ಕೊಂಡಿರ್ತೀನಿ. ಮತ್ತು ನಮ್ದು ನೈಟನ ಅಡ್ಗೆ, ಹಾಗಾಗಿ ಅದೇ ಹೇಳಿದ್ನಲ್ಲ. ಸೊ ಈಗ ನೋಡಿ, ಒಂದು ಒಂದು ಮೆಣಸಿನ್ಕಾಯಿ, ಒಂದು ಕರ್ಬೇವಿನ ಸೊಪ್ಪು, ಒಂದೇ ಒಂದು ರೈಸ್ ಆಗಾಕತ್ತೈತ್ರಿ. ರೈಸ್ ಅಂತೂ ಆತು. ಒಂದು ಈರುಳ್ಳಿ, ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಅಷ್ಟೇ, ಬೆಳ್ಳುಳ್ಳಿ ಇಲ್ಲ. ಆ್ಯಕ್ಚುಲಿ ಬೆಳ್ಳುಳ್ಳಿ ತಗೊಂಬರ್ಬೇಕಿತ್ತು ಹೋಗಿ, ಬಟ್ ಈಗ ತಗೊಂಡು ಬಂದು ಮಾಡಕ್ಕೆ ಟೈಮ್ ಆಕತಿ. ಹಾಗಾಗಿ ಬೆಳ್ಳುಳ್ಳಿ ಹಾಕಿಲ್ಲ ಅಂದ್ರೆ ರಾಜು ಏನಾರ ಅಂತಾನ, ಬೆಳ್ಳುಳ್ಳಿದನ ಎದಕ್ಕೆ ಮಾಡ್ದಿ ಅಂತ ಹೇಳಿ ಹೇಳಿದ್ನಲ್ಲ. ನಾ ಜೀರಿಗೆ ಒಗ್ಗರಣೆ ಹಾಕೊಂಬಂದು ಜೀರಿಗೆನ ತಿಂದೇನೆ ನಾನು ಒಗ್ಗರಣೆ ಹಾಕೋದೇ ಇಲ್ಲ. ಹಂಗಾಗಿ ಇನ್ನೊಂದು ಹಿಂಗು ಎಲ್ಲಿ ಯಾವುದೇ ಒಗ್ಗರಣೆ ಹಾಕಿದ್ರು ಹಿಂಗೆ ಹಾಕಿಲ್ದನ ಒಗ್ಗರಣೆ ಮಾಡಲ್ಲ. ಅದಾದಮೇಲೆ ಒಂದು ಮೆಣಸಿನ್ಕಾಯಿ, ಅದಾದಮೇಲೆ ಈರುಳ್ಳಿ. ಈರುಳ್ಳಿಗೆ ಒಂದು ಸ್ವಲ್ಪ ಈಗ ಉಪ್ಪು ಹಾಕ್ಬಿಟ್ರೆ ಅದು ನೀರು ಬಿಟ್ಕೊಂತತಿ. ಸ್ವಲ್ಪ ನೀರು ಬಿಡ್ತಂದ್ರೆ ಈ ಸೊಪ್ಪು ಹಾಕಾಕ ಒಂದು ಸ್ವಲ್ಪ ಹೆಲ್ಪ್ ಆಕತಿ. ಹಂಗಾಗಿ ನೋಡ್ರಿ, ಈರುಳ್ಳಿ ಬೇಯಾಕ ಈಗ ಇನ್ನೊಂದು ಚೂರು ಹಾಕ್ಬಿಡ್ತೇನೆ. ಉಪ್ಪು ಆದ್ರೆ ಗೊತ್ತಾಗಂಗ ಇಲ್ಲ, ಉಪ್ಪು ಆಗಿಲ್ಲ ಅಂದ್ರೂ ಗೊತ್ತಾಗಲ್ಲ ಈ ಸೊಪ್ಪಿಗೆ. ಚೂರು ಬಾಯ್ಲ್ಡ್ ಆಗಲಿ. ರೈಸ್ ಅಂತೂ ರೆಡಿ ಆಗೈತಿ. ಈ ಸೊಪ್ಪು ಅಂತ ಅಳಸಿದ ಮೇಲೆ ಸ್ವಲ್ಪ ಬಾಯ್ಲ್ಡ್ ಆತು. ಈರುಳ್ಳಿ ಒಂದು ಸ್ವಲ್ಪ ಕೆಂಪು ಹತ್ತೋವರೆಗೂ ಹಾಕ್ಬಿಟ್ರಂದ್ರೂ ಏನು ಅಷ್ಟು ನಾಟ್ಯ ಆಗಂಗಿಲ್ಲ. ಹಾಕಿ ಹೆಚ್ಚಿರೋ ಸೊಪ್ಪನ್ನ ಇದಕ್ಕೆ ಹಾಕ್ತೇನೆ. ನಾನಂತರೂ ಹಿಂಗೆ ತಳಸೋ ಸೊಪ್ಪು ಮಾಡೋದು. ಸೊ ನೀವೆಲ್ಲ ಹೆಂಗೆ ಮಾಡ್ತೀರಿ, ನಿಮ್ಮ ಊರ ಕಡೆ ಹೆಂಗೆ ಮಾಡ್ತೀರಿ ನೋಡ್ರಿ. ನಂದು ನನ್ನ ಮೆಥಡ್ ಸರಿ ಐತೆ ಇಲ್ಲ ಗೊತ್ತಿಲ್ಲ, ಬಟ್ ಒಂದು ಬಾಯ್ಲ್ಡ್ ಆಗಲಿ. ಇಷ್ಟು ಇಷ್ಟು ಮಾಡೋದ್ರಾಗ ಇಷ್ಟು ಗಲೀಜಾಗ್ಬಿಡ್ತದೆ ಅಡುಗೆ ಮನೆ. ನನಗೆ ಈ ಮನೆ ನೀರೊಂದು ಬೀಳಬಾರ್ದು ಅನ್ನೋದು. ಇಷ್ಟಿಷ್ಟಕ್ಕೆ ಇಷ್ಟಿಷ್ಟಕ್ಕೆ ಹಿಂಗೆ ಒರ್ಸ್ಕೊಂತನ ಇರ್ತೇನೆ ಬರೀ ನಾನು. ಹೀಗಾಗಿ ಹಿಂಗೆ ಒರ್ಸ್ಕೊಂತನ ಇರ್ಬೇಕು ಅನ್ ಅಂತ ಅಂತ ರಾಜು. ಸುಮ್ಮನೆ ಒರ್ಸ್ಕೊಂತ ಇದ್ಬಿಡು, ಬೇರೆ ಏನು ಬ್ಯಾಡ ನಿನಗೆ. ಅಲ್ಲಿ ಆಗಕ್ಕೆ ಬಂತು ಸ್ವಲ್ಪ ಏನಂತ ಹೇಳಿದ್ರ, ಬೆಂಡೆಕಾಯಿ ಹುಳಿ ಮಾಡಿದ್ನಲ್ಲ, ಬೆಂಡೆಕಾಯಿ ಹುಳಿ ಒಂಚೂರು ಐತಿ, ಜೊತೆಗೆ ಸೌತೆಕಾಯಿ, ಕಡ್ಲಿ ಚಟ್ನಿ. ಆಹಾ, ಬರ್ರಿ ಬರ್ರಿ, ಯಾರ ಬರ್ರಿ ಊಟಕ್ಕೆ ಬರ್ರಿ. ಉತ್ತರ ಕರ್ನಾಟಕದ ಸ್ಪೆಷಲ್ joladarotti ಮತ್ತೆ ತಳಸಿದ ಸೊಪ್ಪಿನ ಪಲ್ಯ. ಆಹಾ, ಅದ್ರ ಟೇಸ್ಟ್ ಬೇರೆ. ಅದು ಇನ್ನೊಂದು ಏನಾಗ್ಲಿ ಬಾಯ್ಲ್ಡ್ ಆಗ್ಲಿ. ಇಲ್ಲಿ ನೋಡ್ರಿ, ರೊಟ್ಟಿ ನೀರು ಇಟ್ಕೊಂಡಾನಿ. ನಾನು ಯಾವಾಗ್ಲೂ ಹಿಂಗ ಮಾಡೋದು, ಜಿಗಿಟ್ ಮಾಡ್ಕೊಂಡನ ಈ ಥರ ಒಂದು ಸ್ವಲ್ಪ ನೀರು ಇಟ್ಕೊಂಡು ಅದಕ್ಕೊಂಚೂರು ಉಪ್ಪು ಹಾಕಿ ಆ ನೀರು ಚೆನ್ನಾಗಿ ಕಾದ್ಮೇಲೆ ಅದಕ್ಕೆ ಹಿಟ್ಟು ಹಾಕಿ ರಾಗಿ ಮುದ್ದಿಗೆಲ್ಲ ಹೆಂಗೆ ಮಾಡ್ಕೊಂತೀರ ಹಂಗ ನಾ ಮುದ್ದೆ ಮಾಡ್ಕೊಂತಾನೆ. ಹಂಗೆ ಮುದ್ದೆ ಮಾಡ್ಕೊಂಡ್ ರೊಟ್ಟಿ ಮಾಡಿನ ಅಭ್ಯಾಸ ನನಗೆ. ಇನ್ನೊಂದು ಸ್ವಲ್ಪ ಜನ ಹೆಂಗೆ ಮಾಡ್ತಾರ ಅಂದ್ರ, ಒಂದು ಪಾತ್ರೆ ಒಳಗೆ ಬಿಸಿ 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 ನೀರ್ನ ಮಳ್ಳಂಗ ನೀರನ್ನ ಕುದಿಸ್ಕೊಂಡು ಹಿಟ್ಟಿಗೆ ಹಾಕ್ಯಂಡು ಚಪಾತಿ ಹಿಟ್ಟು ಹೆಂಗೆ ಕಲ್ಸ್ಕೊಂತೇವೆ ನೋಡ್ರಿ ನಾವು, ಹಂಗೆ ಕಲ್ಸ್ಕೊಂಡು ಮಾಡೋರು ಮಾಡ್ತಾರ. ನಮಗ ಹಂಗ ನನಗಂತೂ ಹಂಗ ರೂಢಾನೇ ಇಲ್ಲ. ನನಗ ಅನ್ನೋದ್ಕಿಂತಾನು ನಮ್ಮ ಮನೆಗೆ ಎಲ್ಲಾರುನು ನಮ್ಮ ಅಮ್ಮನ ಕಾಲದಿಂದಾನು, ನಾನ್ ನೋಡಿರೋ ಪ್ರಕಾರ ನಮ್ಮ ಅಜ್ಜಿ ಕಾಲದಿಂದಾನು ಅವ್ರು ಹಿಂಗ ಜಿಗಿಟ್ ಮಾಡ್ಕೊಂಡು ಈಗ ಬೆಳಗ್ಗೆ ಜಿಗಿಟ್ ಮಾಡ್ಬಿಟ್ರೆ ಬೆಳಗ್ಗೆನ ರೊಟ್ಟಿ ಮಾಡ್ಕೋಬೋದು, ಜಿಗ ಅದೇ ಜಿಗಿಟ್ನಾಗ ರಾತ್ರಿನೂ ಮಾಡ್ಕೋಬೋದು ಅನ್ನೋ ಕಾರಣಕ್ಕ ಬೆಳಗ್ಗೆನೆ ಜಿಗಿಟ್ ಮಾಡ್ಬಿಡ್ತಿದ್ರು. ಹಾಗಾಗಿ ಅದು ನಮಗೂ ಹಂಗ ಅಭ್ಯಾಸ ಬಂದ್ಬಿಟ್ಟತಿ. ಆಮೇಲೆ ನಮ್ಮವ್ವ ಬಂದು ನಮ್ಮವ್ವಗೂ ಹಂಗ ಜಿಗಿಟ್ ಮಾಡ್ಕೊಂಡನ ರೊಟ್ಟಿ ಮಾಡಿ ಅಭ್ಯಾಸ ಆಗ್ಬಿಟ್ಟತಿ. ಅದನ್ನ ನೋಡ್ಕೊಂಡು ನಮ್ಗೂ ಏನಾತು ಅಂತ ಹೇಳಿದ್ರ ಹಿಂಗ್ ಮಾಡ್ಕೊಂಡ್ರನ ರೊಟ್ಟಿ ಉದ್ದಾಕ್ ಬರ್ತದ ನಮ್ಗೆ. ಇಲ್ಲ ಅಂದ್ರ ಅದ ನೀರಂಗ್ ಕಲ್ಸ್ಕೊಂಬಿಟ್ರ ಅದೊಂಥರ ಲೂಸ್ ಲೂಸ್ ಆದಂಗ ಆಕತಿ ಅಂತ ಹೇಳಿ ನಮಗ್ ರೊಟ್ಟಿ ಉದ್ದಾಕನ ಬರಂಗಿಲ್ಲ. ಸೊ ಈ ಕಾರಣಕ್ಕ ನಾವು ಇದ ಮೆಥಡ್ನ ಯಾವಾಗ್ಲೂ ಯೂಸ್ ಮಾಡ್ತೇವಿ. ನಮ್ಮ ಮನ್ಯಾಗ ಅಂತಂದ್ರ ನಮ್ಮ ತವ್ರ ಮನ್ಯಾಗ ಎಲ್ಲಾರ್ನು ಹಿಂಗ ಮಾಡ್ತೀವಿ. ಬಟ್ ನಮ್ ಗಂಡನ ಮನ್ಯಾಗ ಅಂತ ಹೇಳಿದ್ರೆ ಎಲ್ಲಾರು ಬಿಸಿ ನೀರ್ ಹಾಕೊಂಡ ಮಾಡ್ತಾರ. ಆದ್ರೆ ನಾನು ಒಬ್ಬಾಕಿ ಮಾತ್ರ ಹಿಂಗ ಮಾಡೋದು. ಇದನ್ನ ಇದರಿಂದ ನಾವು ಎಷ್ಟು ತೆಳ್ಳಗ್ ಬೇಕಾದ್ರೂ ಮಾಡ್ಕೋಬಹುದು, ಮತ್ತೆ ಅಷ್ಟೇ ಸ್ಮೂತ್ ಆಗಿನೂ ಸತಿ ರೊಟ್ಟಿ ಬರ್ತಾವ. ಹಾರ್ಡ್ ಅಂತೂ ಒಂಚೂರ್ನು ಅನ್ಸಂಗಿಲ್ಲ, ಗಟ್ಟಿ ಗಟ್ಟಿ ಅಂತ ಒಂದ್ ಸ್ವಲ್ಪನೂ ಅನ್ಸಂಗಿಲ್ಲ ರೊಟ್ಟಿ. ಎಷ್ಟು ಸ್ಮೂತ್ ಬರ್ತಾವ ಅಂದ್ರೆ ಬಾಯಾಗ ಹಲ್ಲು ಇಲ್ದರು ಸತಿ ಈ ರೊಟ್ಟಿ ತಿನ್ಬೋದು. ಅಷ್ಟು ಈ ತರ ಜಿಗಿಟ್ ಮಾಡ್ಕೊಂಡು ಮಾಡೋದ್ರಿಂದ ಅಷ್ಟು ಚಲೋ ಬರ್ತಾವ್ರಿ ರೊಟ್ಟಿ. ಈಗ ನೋಡ್ರಿ ನೀರ್ ಚಲೋ ಮಾಡಕ್ ಆಯ್ತು. ಅದಕ್ಕೆ ಏನ್ ಮಾಡ್ತೇನೆ ಈಗ ನಾನಂದ್ರ ಒಂದ್ ಐದಾರು ರೊಟ್ಟಿ ಆಗ್ಬೇಕಂತ ಹೇಳಿದ್ನಲ್ಲ, ಅದಕ್ಕೊಂದಿಷ್ಟು ಹಿಟ್ಟು ಹಾಕ್ಯಂತ ನೋಡ್ರಿ. ನಮಗ ಎಷ್ಟು ಕಣ್ಣ ಹಸ್ರಕ್ಕೆ ಎಷ್ಟು ಅನಸ್ತದ ಅಷ್ಟು ಹಾಕ್ಯಂತ ನಾನು ಅಷ್ಟ. ನನಗದು ಹಂಗ ಅಳತಿನ ಹಾಕ್ಯಬೇಕು ಅದು ನನಗೆ. ಈಗ ಹಸಿ ಸೊಪ್ಪಂತರೂ ರೆಡಿ ಆತು. ಹಾ ನೋಡ್ರಿ ಸೊಪ್ಪು ರೆಡಿ ಆತು. ಭಾಳ ಚಲೋ ಆಕತಿ ರೊಟ್ಟಿ ಜೊತೆಗಂತ್ರ. ಫೈನಲಿ ಸೊಪ್ಪು ರೆಡಿ ಆತು. ಮನುಷ್ಯನಿಗೆ ಹೊಟ್ಟೆ ತುಂಬಾ ಊಟ ಬಿತ್ತು ಅಂದ್ರ ಮತ್ತ ಕೈ ತುಂಬಾ ಕೆಲ್ಸ ಒಂದಿತ್ತು ಅಂದ್ರ ಮನುಷ್ಯ ಆರಾಮ್ ಆಕಂತಾನ. ನಮಗ ಏನ್ ಕೆಲ್ಸನೇ ಇರಂಗಿಲ್ಲ, ನಿದ್ದಿನ ಬರಂಗಿಲ್ಲ ನಮಗ್ ಜಾಸ್ತಿ. ಹಂಗಾಗಿ ಈಗ ಏನ್ ಮಾಡಕತ್ತಾನಂದ್ರ ಈ ಯೂಟ್ಯೂಬ್ ಬ್ಲಾಗ್ ಮಾಡಾಕತ್ತಾನ. ಕೆಲ್ಸ ಎಲ್ಲ ಮುಗಿಸ್ಕೊಂಡ್ಮೇಲೆ ಈ ತರ ಏನೇನಾರ ಅಡ್ಗಿ ಮಾಡೋದು, ಸೊ ಅಡ್ಗೆ ಮಾಡಿದ್ದನ್ನ ವಿಡಿಯೋ ಕ್ಯಾಪ್ಚರ್ ಮಾಡೋದು, ಅದನ್ನ ಆಮೇಲೆ ಎಡಿಟ್ ಮಾಡೋದು, ಸೊ ಅದಕ್ಕೆಲ್ಲ ರೆಡಿ ಮಾಡ್ಕೊಳಕನ ಟೈಮ್ ಹೋಗತಿ. ಈಗ ಫುಲ್ ಬ್ಯುಸಿ. ರಾಜುನ ಅಂತಿರ್ತಾರ ಖಾಲಿ ಅದಿ ಖಾಲಿ ಅದಿ ಖಾಲಿ ಅದಿ ಅಂತಿದ್ದೆ ಯಾವಾಗ್ಲೂ. ಈಗ ಎಲ್ಲಿ ಖಾಲಿ, I am full busy ಅಂತ ಹೇಳ್ಕೊಂತ ಅಡ್ಡಾಡೋದಾಗೈತಿ. ಇಲ್ಲಿ ನೋಡ್ರಿ ಇದು ಕುದಿಯಾಕ ಬಿಟ್ಕೊಂಡೆ ಇಷ್ಟ ಇಷ್ಟು ಕುದ್ದಾದ್ಮೇಲೆ ಹೆಂಗ್ ನೀವು ಮುದ್ದಿಗೆ ತಿರುಕ್ಯಂತೀರಿ ನೋಡ್ರಿ, ಹಂಗನ ತಿರ್ಕೊಂಬಿಟ್ರ ಮುಗಿದ್ ಹೋತ್. ನೀಟಾಗಿ ಗಂಟು ಬರ್ಲಿಲ್ಲಂಗ ಚೆನ್ನಾಗಿ ತಿರ್ಕೊಂಬಿಟ್ರ ರೊಟ್ಟಿ ಮಾಡಕ್ ಮಾತ್ರ ಭಾಳ ಅಂದ್ರ ಭಾಳ ಹಗುರ ಆಕತ್ ನೋಡ್ರಿ. ಯಾರಿಗಾರ ರೊಟ್ಟಿ ಮಾಡಕ್ ಬರಂಗಿಲ್ಲ ಅಂತ ಅಂದವ್ರು ಸತಿಗೆ ಆ ಇದ್ರೊಳಗ ಈ ತರ ಆರಾಮ್ ರೊಟ್ಟಿ ಉತ್ತೀರಿ ನೀವು. ಚಪಾತಿ ಹಿಟ್ಟು ಹೆಂಗ್ ಕಲ್ಸ್ಕೊಂಡ್ ಇರ್ತದ ನೋಡ, ಸೊ ಹಂಗ ತೋರಿಸ್ತೇನ್ರಿ ನಿಮ್ಗೆ ಈಗ ಒಂದ್ ನಿಮಿಷ. ಒಂದ್ ಸ್ವಲ್ಪ ತಿರುವಿ ಇಟ್ಬಿಟ್ರೆ ನೀಟಾಗ, ಆಮೇಲೆ ಇದ್ ನಾದದ ಒಂದ್ ಸ್ವಲ್ಪ ನಾದದ ನೀಟಾಗಿ ನಾದ್ಕೊಂಬಿಟ್ರ ಆರಾಮಾಗಿ ರೊಟ್ಟಿ ಉದ್ಬೋದು. ಸೊ ಏನಪ್ಪಾ ಅಂತ ಹೇಳಿದ್ರೆ ಈಗ ಇದನ್ನ ನಾದ್ಕೋಬೇಕು ನಾನು. ನಿಮಿಷ ನಾದ್ಕೊಂಬಿಡ್ತೇನೆ. ಹಂಗ ಅನ್ನಕತ್ತಾಳಕಿ ಅಂತ ಅನ್ಕೋಬೇಡ್ರಿ. ಬೆಳಗ್ಗೆ ಮಾಡಿದ್ ನಾಲ್ಕು ರೊಟ್ಟಿ ಇದ್ದು, ಬಿಸಿನ ಮೆತ್ತನ್ವ ಇದ್ದು, ನಾಲ್ಕು ರೊಟ್ಟಿ ಸಾಲಂಗಿಲ್ಲ ಅನ್ನೋ ಕಾರಣಕ್ಕೆ ಸ್ವಲ್ಪ ಹಿಟ್ಟು ಹಾಕಿ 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 ನಾದ್ಬಿಟ್ರ ಭಾಳ ಚಲೋ ಆಕತಿ. ಸ್ವಲ್ಪ ಬಿಸಿ ಬಿಸಿ ಐತಿ ಈಗಿನ ತಿರುವಿದ್ನೆಲ್ಲ ಮುದ್ದಿನ, ಸೊ ಅದಕ್ಕೆ ಸ್ವಲ್ಪ ಬಿಸಿ ಬಿಸಿ ಐತಿ, ಒಂದು ಸ್ವಲ್ಪ ನೀರು ನೀರು ತೊಗೊಂಡು ತೊಗೊಂಡು ಸ್ವಲ್ಪ ನಾದ್ಕೊಂಡ್ಬಿಟ್ರೆ ಏನು ನಮ್ಮ ಇಬ್ಬರಿಗೆ ಅಲ್ಲ, ಹಂಗಾಗಿ ನಾನು ಅವಾಗ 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 ಮಾಡ್ಕೊಂಡು ಮಾಡ್ಕೊಂಡ ಮಾಡ್ಬಿಡ್ತಾನೆ. ಅಂದ್ರೆ ನಮ್ದು ಭಾಳ ದಿನದ ಇರ್ತೈತೆ ನೋಡ್ರಿ ಹಿಟ್ಟು. ಊರ್ ಕಡೆ ಅಂದ್ರೆ ಹಂಗಲ್ಲ, ಅವ್ರು ವಾರಕ್ಕನ ಒಂದೊಂದು ಪಡಿ ನಾಲ್ಕು ನಾಲ್ಕು ಸೇರು ನಾಲ್ಕು ನಾಲ್ಕು ಕೆ ಜಿ ಹಂಗೆ ಹಾಕ್ಸ್ಕೊಂತಾರ ವಾರಕ್ಕನ. ನಮ್ದು ಹಂಗಲ್ಲ. ನಾನು ಮೂರು ಕೆ ಜಿ, ನೀವು ಹಿಂದಿನ ಬ್ಲಾಗ್ ನೋಡಿದ್ರೆ ಗೊತ್ತಾಕತ್ ನಿಮ್ಗೆ, ನಾಲ್ಕು ಕೆ ಜಿ ಅನ್ಸತ್ತೆ ಮೋಸ್ಟ್ಲಿ. ನಾಲ್ಕು ಕೆ ಜಿ ಜೋಳ ತಗೊಂಬಂದಿದ್ದೆ. ಆ ನಾಲ್ಕು ಕೆ ಜಿ ಜೋಳನ ನಾನು ಆರಾಮ್ ಒಂದು ತಿಂಗಳ ಮಟ ಮಾಡ್ತೇನೆ. ನಮಗೇನು ಒಂದು ಹತ್ತು ರೊಟ್ಟಿ ಬೆಳಗ್ಗೆ, ಒಂದು ಹತ್ತು ರೊಟ್ಟಿ ರಾತ್ರಿ, ಒಂದು ಹತ್ತು ರೊಟ್ಟಿ, ಹತ್ತು ರೊಟ್ಟಿನೂ ಖಾಲಿ ಆಗಂಗಿಲ್ಲ ಬೆಳಗ್ಗೆ. ಒಂದು ಏಳು ರೊಟ್ಟಿ ಇಲ್ಲ ಎಂಟು ರೊಟ್ಟಿ ಇಬ್ರಿಗೂ ಒಂದು ಇಬ್ಬರು ಅಲ್ಲ ಇರೋದು ಅಂತ ಹೇಳಿ. ಸೊ ನೋಡ್ರಿ ಹಿಂಗೆ ಹಿಂಗೆ ಚೆನ್ನಾಗಿ ನಾದ್ಕೊಂಬಿಡ್ಬೇಕು. ಸೊ ಈ ಥರ ಸ್ವಲ್ಪ ಬಿಸಿ ಬಿಸಿ ಐತಿ. ಸೊ ಹಂಗಾಗಿ ವಾಹ್, ರೊಟ್ಟಿ ಉದ್ದಾಕ್ ಮಾತ್ರ ಈ ನಾದದ್ರ ಮೇಲೆ ಡಿಪೆಂಡ್ ನೋಡ್ರಿ, ಉದ್ದಾಕ್ ಬೇಜಾರಾಗಂಗಿಲ್ಲ. ನಮ್ಮ ಉತ್ತರ ಕರ್ನಾಟಕದ ಜನಕ್ಕೆ ಆಲ್ಮೋಸ್ಟ್ ಆಲ್ ಎಲ್ಲಾರ್ಗೂ ಗೊತ್ತಿರ್ತತಿ. ಬಟ್ ಏನಂದ್ರೆ ಸ್ವಲ್ಪ ಜನಕ್ಕೆ ರೊಟ್ಟಿ ಹೆಂಗೆ ಮಾಡೋದು ಹೆಂಗೆ ಮಾಡೋದು ಅಂತ ಕೇಳಾಕಂತಿದ್ರು ನಮ್ಮ ಫ್ರೆಂಡ್ಸ್. ಹಂಗಾಗಿ ಸೊ ಹಿಂಗೆ ಮಾಡ್ಕೊಂಬಿಡ್ರಿ, ಮಸ್ತಾಗಿ ರೊಟ್ಟಿ ಬರ್ತೈತಿ. ರೊಟ್ಟಿ ಮಾಡಕ್ಕೆ ಬರ್ಲಿಲ್ದಾರ ಸತಿ ಆರಾಮಾಗಿ ರೊಟ್ಟಿ ಮಾಡ್ಬೋದು. ಹ್ಞೂ ನೋಡ್ರಿ ಹೆಂಗೆ ರೆಡಿ ಮಾಡ್ಕೊಂಡೆ. ಹಿಂಗೆ ಈ ಥರ ನಾದಿಕೆ ಆಗಿರ್ತೈತಿ. ಸೊ ಈ ನಾದಿಕೆ ಒಳಗೆ ಒಂದಿಷ್ಟು ತೊಗೊಂಡೇನಿ. ಇಷ್ಟು ತೊಗೊಂಡು ತೊಗೊಂಡು ಇನ್ನೊಂದು ನೋಡ್ರಿ, ಹಿಂಗೆ ಲತುಡಿಗೆ ಹಿಂಗೆ ಪ್ಲಾಸ್ಟಿಕ್ ಕಟ್ಕೊಂಡ್ರೆ ಹರಿಯೋದೇ ಇಲ್ಲ ರೊಟ್ಟಿ, ಉದ್ದ ಮುಂದೆ ಒಂಚೂರು ಹರಿಯಂಗಿಲ್ಲ ನೋಡ್ರಿ. ಹಿಂಗೆ ಎಷ್ಟು ಚಲೋ ನೋಡ್ರಿ. ಹಂಗೆ ಚಪಾತಿ ಮಾಡಾಕತ್ತೀವಿ ಅಂತ ಅನ್ಸಾಕತ್ತದ ಹೋದಿಲ್ರಿ ನಿಮಗೆ? ಹಂಗ ನೋಡ್ರಿ, ಆರಾಮ್ ಮಾಡ್ಬೋದು. ಯಾರ ಹೊಸಬ್ರ ಸತಿಗೆ ಆರಾಮ್ ಮಾಡ್ಕೋಬೋದು ರೊಟ್ಟಿನ. ಸ್ವಲ್ಪ ಕಟ್ಟಾರ ಹಿಂಗೆ ಅರ್ಗ್ ಕಟ್ಟಂಗಿಲ್ಲ, ಆದ್ರೆ ನನಗೆ ಅರ್ಗ್ ಕಟ್ಟಿಲ್ಲ ಅಂದ್ರೆ ಅದು ರೊಟ್ಟಿ ರೌಂಡ್ ಅಂತ ಅನ್ಸೋದೇ ಇಲ್ಲ. ಹಂಗಾಗಿ ಒಂದು ಸ್ವಲ್ಪ ರೌಂಡಕ್ಕೆ ಹಿಂಗೆ ಅರ್ಗ್ ಕಟ್ಕೊಂಡು ಒಂದು ಸ್ವಲ್ಪ ಹಿಂಗೆ ಏನಂದ್ರೆ ಒಂದು ಒಂದು ಲೆವೆಲಿಗೆ ಬರೋ ಥರ ಸ್ವಲ್ಪ ಹಿಂಗೆ ಬಡ್ಕೊಂತೀನಿ. ಎಲ್ಲರೂ ನಮ್ಮ ಕಡೆ ಉತ್ತರ ಕರ್ನಾಟಕದ ಜನ ಎಲ್ಲರೂ ರೊಟ್ಟಿ ಬಡಿತಾರ ಅಂತಾರ, ನಮ್ಗದು ಅಭ್ಯಾಸನೇ ಇಲ್ಲ ಬಡಿಯೋದು. ಏನಿದ್ರೂ ಹಿಂಗೆ ಉದ್ದಿ ರೊಟ್ಟಿ ಚಪಾತಿ ಉದ್ದದಂಗೆ ಉದ್ದಿ ರೊಟ್ಟಿ ಮಾಡಿನ ಅಭ್ಯಾಸ ನಮ್ಗೆ.
ಈ ಥರ ಮಾಡ್ಕೊಂಡ್ರೆ ಎಷ್ಟು ತೆಳ್ಳಗೆ ಬೇಕಾದ್ರೂ ಮಾಡ್ಬೋದು. ಆದ್ರೆ ನಾನು ಅಷ್ಟು ತೆಳ್ಳಗೆ ಮಾಡಲ್ಲ ಅಂತ ಹೇಳ್ತಾನೆ ರಾಜು. ಒಂದು ಲೆಕ್ಕಕ್ಕೆ ಪರವಾಗಿಲ್ಲ, ಮಾಡ್ತೇನೆ. ನೀವ ನೋಡ್ರಲ್ಲ, ನೀವ ನೋಡಿ ಕಮೆಂಟ್ ಮಾಡ್ರಿ. ಓ ಡೈರೆಕ್ಟಾಗಿ ರಾಜುಗೆ ಹೇಳ್ಬಿಡ್ರಿ, ಚಲೋ ಮಾಡ್ತಾಳಪ್ಪ, ತೆಳ್ಳಗ ಮಾಡ್ತಾಳ ಅಂತ ಹೇಳ್ ಹೇಳ್ರಿ, ಸ್ವಲ್ಪ ಅರ್ಥರ ಆಗಲಿ. ಇಷ್ಟು ಚಲೋ ಮಾಡಿಕೊಟ್ರನ ಏನಾರ ಹೆಸರಿಡ್ತಾರ ಬರೀ, ಇದೇನು ಇವು ರೊಟ್ಟಿ ಅಂತ. ಸೊ ಚಲೋ ಹಂಚ್ ಕಾಯ್ತು ಅಂದ್ರೆ ಹಿಂಗೆ ಎಕ್ಸಸೈಸಿನ ಅವಶ್ಯಕತೆನೇ ಇಲ್ಲ ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ. ಹಿಂಗೆ ರೊಟ್ಟಿಗೆ ಲತೂರಿ ಹಾಕಿ ಹಿಂಗೆ ತಿಕ್ಕಿ ಬಿಟ್ರ ಕೈಯಾಗ ಎಕ್ಸಸೈಸ್, ಕೈಗೆ ಎಕ್ಸಸೈಸ್ ಆಕತಿ. ಹೋಗಿ ಜಿಮ್ಮಿಗೆ ಹೋಗಿ ಮಸಲ್ಸ್ ಬರೋ ಥರ ಅದನ್ನ ಎತ್ತಿ ಇದನ್ನ ಎತ್ತಿ ಅವಶ್ಯಕತೆನೇ ಇಲ್ಲ ನೋಡ್ರಿ, ಹೌದಿಲ್ರಿ? ನೋಡ್ರಿ ರೊಟ್ಟಿ ಇಷ್ಟು ಮಾಡೇನಿ, ಐದಾರು ಇಷ್ಟು ತಳ್ಳಗೆ ಉದ್ದೇನಿ ನೋಡ್ರಿ. ಫಸ್ಟಿಗೆ ರೊಟ್ಟಿ ಮಾಡಾಕತ್ತಿರೋರು ಅಥವಾ ರೊಟ್ಟಿ ಮಾಡಾಕ್ ಬರ್ಲಿಲ್ದವ್ರು ಈ ಮೆಥಡ್ನ ಟ್ರೈ ಮಾಡ್ರಿ, ಮಸ್ತ್ ಬರ್ತಾವ ರೊಟ್ಟಿ ಮಾತ್ರ. ಹಂಚಿ ಕಾಯ್ತು ಅದಕ್ಕೆ ನೋಡ್ರಿ ಹಿಂಗೆ ಹಾಕಿ ರೊಟ್ಟಿ ಹಾಕತ್ಲೇನ ಹಿಂಗೆ ನಾವು ಒಂದು ಅರ್ಬಿ ತಗೊಂಡು ಹಿಂಗೆ ನೀರು ಹಚ್ತೇವೆ. ಇಲ್ಲಿ ಜನ ಅಕ್ಕಿ ರೊಟ್ಟಿ ಹೆಂಗೆ ಮಾಡ್ತಾರ ಅಂದ್ರೆ ಒಂದು ಸೈಡ್ ಬೆಂದ ಮ್ಯಾಲೆ ಇನ್ನೇನು ಅಕ್ಕಿ ರೊಟ್ಟಿ ಹೊಳಸ್ತವಿ ಅನ್ನೋ ಟೈಮ್ನಾಗ ನೀರು ಹಚ್ತಾರ. ನಮ್ದು ಹಂಗಲ್ರಿ, ರೊಟ್ಟಿ ಹಾಕತ್ಲೇನ ಹಿಂಗೆ ನೀರು ಹಚ್ತೇವಿ ನೋಡ್ರಿ. ಇನ್ನೊಂದು ಮಾಡ್ಕೊಂತಾನ ಈಗ. ಯಾವಾಗಲೂ ಬ್ಯಾಕ್ ಹ್ಯಾಂಡ್ ವಾಯ್ಸ್ ಕೊಡ್ತಿದ್ದೆ. ಬ್ಯಾಕ್ ಹ್ಯಾಂಡ್ ವಾಯ್ಸ್ ಕೊಡೋ ಮುಂದೆ ಇತ್ಲ ಬೆಂಗಳೂರು ಅಲ್ಲ, ಇತ್ಲ ಉತ್ತರ ಕರ್ನಾಟಕನೂ ಅಲ್ಲ, ಹಂಗೆ ಬರೋದು. ಒಂದು ಸ್ವಲ್ಪ ಉತ್ತರ ಕರ್ನಾಟಕ ಬರೋದು, ಒಂದು ಸ್ವಲ್ಪ ಬೆಂಗಳೂರು ಬರೋದು. ಅದು ಏನು ಮಾತಾಡಕತ್ತಾನೋ ಏನೋ ಒಂದು ನನಗೆ ತಿಳಿಲಿಲ್ಲ. ನೋಡೋಣ, ಡೈರೆಕ್ಟಾಗಿನ ವಿಡಿಯೋ ಮಾಡ್ಕೊಂತನ ಮಾತಾಡಿ ನೋಡೋಣ ಅಂತ ಹೇಳಿ ಇವತ್ತು ಡೈರೆಕ್ಟಾಗಿ ಮಾಡೇನಿ. ಹೆಂಗೆ ಅನ್ಸೈತಿ ಒಂದು ಸ್ವಲ್ಪ ಭಾಳ ಜನ ನೋಡಲ್ಲ ನನ್ನ ವಿಡಿಯೋ ಇನ್ನು, ಬಟ್ ನಮ್ಮ ನಮ್ಮರ ನೋಡ್ತಿರ್ತೀರಲ್ಲ, ಇದು ಹೆಂಗೆ ಅನ್ಸ್ತು ಡೈರೆಕ್ಟ್ ವಾಯ್ಸಿಂದ ಅಂತ ಕಮೆಂಟ್ ಹಾಕ್ರಿ ನೋಡ್ರಿ. ರೊಟ್ಟಿಗೆ ಹಂಚ್ ಹೇಳಿದ್ನಲ್ಲ, ಚಲೋ ಹಂಚ್ ಕಾಯ್ಬೇಕಂತ. ಇದು ಆ್ಯಕ್ಚುಲಿ ಹೇ ಹೇಳ್ಬೇಕಂದ್ರೆ ಚಲೋ ಹಂಚ್ ಕಾದಿದ್ದಿಲ್ಲ ಇನ್ನ. ಚಲೋ ಹಂಚ್ ಕಾದಿದ್ರೆ ಇಷ್ಟೊತ್ತಿಗೆ ಅದು ರೊಟ್ಟಿ ಸೈಡಿಗೆ ಎದ್ದ ಬಿಡ್ತಿತ್ತು. ಸ್ವಲ್ಪ ದಪ್ಪ ಐತಲ್ಲ ಹಂಚು, ಹಂಗಾಗಿ ಚಲೋ ಮಾಡಿ ಹಂಚು ಕಾಯ್ಬೇಕು. ಚಲೋನ ಬೇಯಾಕತ್ತಾವ ರೊಟ್ಟಿ.
ಹಾಂ ನೋಡ್ರಲ್ಲ, ಇಷ್ಟು ತಳ್ಳಗನ ಮಾಡೇನಿ ನೋಡ್ರಿ, ಮಸ್ತ್ ಮಾಡೇನಿ. ಈಗ ಏನಾರ ನೋಡಿದ್ರೆ ಯೂಟ್ಯೂಬಿನ ರೊಟ್ಟಿ ಅಂತ ನಾವು ಯೂಟ್ಯೂಬ್ ಮಾಡಾಕತ್ತೀಯಲ್ಲ ನೀನು, ಯೂಟ್ಯೂಬಿಗೆ ತೋರ್ಸಾಕತ್ತೀಯಲ್ಲ, ಅದಕ್ಕೆ ಇಷ್ಟು ತಳ್ಳಗೆ ಮಾಡಿ. ಇನ್ನು ನನಗೇನಾರು ಮಾಡಿಕೊಟ್ರೆ ದಪ್ಪ ದಪ್ಪಗೆ ಇರ್ತಾವ ರೊಟ್ಟಿ ಅಂತ ನಾವು. ಆ ಟೈಮ್ನಾಗೂ ಮಾಡ್ತೇನೆ, ಯಾವಾಗಾರ ಬೇಸರ ಆದಾಗ. ಮತ್ತು ಇನ್ನೇನು ಮಾಡೋದು, ಸ್ವಲ್ಪ ದಪ್ಪ ದಪ್ಪಗಾಗಿತ್ತು. ಹ್ಞೂ ನೋಡ್ರಲ್ಲ, ರೊಟ್ಟಿ ರೆಡಿ ಆತು, ಮಸ್ತ್ ಆಗೈತೆ ನೋಡ್ರಿ. ರೊಟ್ಟಿ ರೆಡಿ ಆತ, ಸೊಪ್ಪು ರೆಡಿ ಆತ. ಬರ್ರಲ್ಲ ಎಲ್ಲಾರು ಊಟ ಮಾಡೋಣ ನೋಡ್ರಿ. ಇನ್ನೊಂದು ಇಟ್ಟಾಕತ್ತನಿ ರೀ. ರೊಟ್ಟಿ ರೆಡಿ ಆತ. ಐದು ರೊಟ್ಟಿ ಅಂದೆ, ಆದ್ರೂ ಎಂಟು ರೊಟ್ಟಿ ಆಗೈತಿ. ಬರ್ರಿ ಎಲ್ಲಾರು ಊಟ ಮಾಡೋಣ. ಪಲ್ಯ ಅಂತ ಕೇಳೋಣ, ಹೆಂಗಾಗೈತಿ? ತಿಂದೆ ರೊಟ್ಟಿನ?
ಈಗ ತಿನ್ನಾಕತ್ತೀನಿ.
ಸೊಪ್ಪಿನ ಪಲ್ಯ ಹೆಂಗಾಗೈತಿ?
ನಿಮ್ಮ ಪಲ್ಯ ಒಂಚೂರು ಉಪ್ಪು ಕಮ್ಮಿ ಆಗೈತಿ.
ಉಪ್ಪು ಕಡಿಮೆ ಆಗೈತೆ, ಖಾರ?
ಹ್ಞೂ, ಖಾರ ಓಕೆ.
ಹ್ಞೂ ಉಪ್ಪು ಕಡಿಮೆ ಆಗೈತೆ, ಉಪ್ಪು ಜಾಸ್ತಿನೇ ಆಗೈತಿ.
ಅದು ಕಮ್ಮಿ.
ನಾನು ಉಪ್ಪು ಜಾಸ್ತಿ ತಿಂತಾನೆ, ನನ್ಕಿಂತನೂ ಜಾಸ್ತಿ ತಿನ್ನಾಕತ್ತಾನ ಉಪ್ಪನ್ನ. ಸರಿ ಸರಿ, ಹೊಟ್ಟೆ ತುಂಬ ಉಣ್ರಿ. ಸೊ ಬರ್ರಿ ಯಾರೆಲ್ಲ ಉತ್ತರ ಕರ್ನಾಟಕ ಸ್ಪೆಷಲ್ ಜೋಳದ ರೊಟ್ಟಿ ಮತ್ತು ತಳಸಿ ಸೊಪ್ಪು ಮತ್ತು ಅಗಸಿ ಚಟ್ನಿ, ತುಪ್ಪ, ರೊಟ್ಟಿ, ಬರ್ರಿ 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 ಊಟ ಮಾಡೋಣ ಬರ್ರಿ. ಚಲೋ ಆಗೈತೆ.
ಬರ್ರಿ ಬರ್ರಿ ಬರ್ರಿ, ಇಲ್ಲೇ ಬಂದು ನೋಡ್ರಿ.
ನೋಡ್ರಿ, ಇಷ್ಟೆಲ್ಲ ಮಾಡ್ಕೊಂಡು ಬರ್ರಿ ಊಟ ಮಾಡೋಣ. ಇಲ್ಲಿಗೆ ಈ ಬ್ಲಾಗ್ನ ಎಂಡ್ ಮಾಡಿ.